ನಮಸ್ಕಾರ ಸ್ನೇಹಿತರೆ, ಜನ ಗೂಬೆ ಅನ್ನೋ ಪದಕ್ಕೆ ಬೀಪ್ ಬೀಪ್ ಪದಗಳನ್ನ ಸೇರ್ಸಿ ಗೂಬೆಯನ್ನ ಅತಿ ಹೆಚ್ಚು ಬೈಗುಳಕ್ಕೆ ಒಳಗಾಗೋ ಪಕ್ಷಿ ಮಾಡಿದ್ದಾರೆ. ಜಗತ್ತಿನ ಯಾವ ಭಾಷೆಯ ಹಾರರ್ ಸಿನಿಮಾ ನೋಡಿದ್ರೂ ಅದರಲ್ಲಿ ಗೂಬೆ ಬಂದಿರುತ್ತೆ. ಅದರ ಭಯಾನಕ ಕಣ್ಣಾದ್ರೂ ತೋರಿಸ್ತಾರೆ, ಮೈ ಜುಮ್ಮೆನಿಸೋ ಅದರ ಶಬ್ದನಾದ್ರೂ ಹಾಕಿರ್ತಾರೆ. ಭಾರತದಲ್ಲಿ ಗೂಬೆಯನ್ನ ದೇವಿ ಲಕ್ಷ್ಮಿಯ ವಾಹನ ಅಂತ ಪೂಜೆ ಮಾಡೋರು ಇದ್ದಾರೆ, ಅಪಶಕುನ ಅಂತ ಓಡ್ಸೋರು ಇದ್ದಾರೆ, ಹಿಡಿದು ಅಕ್ರಮವಾಗಿ ಮಾರಾಟ ಮಾಡೋರು ಇದ್ದಾರೆ. ಆದ್ರೆ ಇದೇ ಗೂಬೆ ಗ್ರೀಕ್ ಪುರಾಣಗಳಲ್ಲಿ ಬುದ್ಧಿವಂತಿಕೆಯ ಸಂಕೇತ. ಅಂಟಾರ್ಟಿಕಾ ಬಿಟ್ಟು ಉಳಿದ 6 ಖಂಡಗಳಲ್ಲಿರೋ ಬುದ್ಧಿವಂತ ಪಕ್ಷಿ. ಹಾಗಿದ್ರೆ ಈ ಗೂಬೆಗಳ ಇತಿಹಾಸ ಏನು? ಇವುಗಳ ಜೀವನ ಹೇಗಿರುತ್ತೆ? ಯಾವ ರೀತಿ ಈ ಗೂಬೆಗಳು ಮನುಷ್ಯನಿಗೆ ಉಪಕಾರಿಯಾಗಿವೆ? ಎಲ್ಲವನ್ನೂ ನೋಡ್ಕೊಂಡ್ ಬರೋಣ. ಈ ಇಂಟ್ರೆಸ್ಟಿಂಗ್ ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ಸ್ನೇಹಿತರೆ, ಗೂಬೆ ಕೇವಲ ದೇವಿ ಲಕ್ಷ್ಮಿಯ ವಾಹನವಲ್ಲ, ಗ್ರೀಕ್ನ ಬುದ್ಧಿವಂತಿಕೆ ಸಂಕೇತದ ಅಥೇನಾ ದೇವತೆಯ ಗುರುತು ಕೂಡ. ಪುರಾತನ ಗ್ರೀಕರು ಬುದ್ಧಿವಂತ ಪಕ್ಷಿಗಳಾದ ಗೂಬೆಗಳು ಒಟ್ಟಿಗೆ ಸೇರಿ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆ ಮಾಡುತ್ತವೆ ಅಂತ ನಂಬಿದ್ರು. ಇದೇ ಕಾರಣಕ್ಕೆ ಗೂಬೆಗಳ ಗುಂಪನ್ನ ಪಾರ್ಲಿಮೆಂಟ್ ಅಂತ ಕರೀತಾರೆ. ಫ್ರೆಂಚ್ನಲ್ಲಿ ಪಾರ್ಲಿಮೆಂಟ್ ಅಂದ್ರೆ ಚರ್ಚೆ ಅಂತಲೂ ಅರ್ಥ ಇದೆ. ಎರಡೂ ಪದ ಬುದ್ಧಿವಂತರ ಚರ್ಚೆಯ ಅರ್ಥ ಕೊಡುತ್ತವೆ. ಹಾಗಾಗಿ ಹಲವು ದೇಶಗಳ ಸಂಸತ್ತಿಗೂ ಪಾರ್ಲಿಮೆಂಟ್ ಅಂತಲೇ ಹೆಸರು ಬಂದಿರೋದು. ಗೂಬೆ ಒಂದು ಬೇಟೆಯಾಡೋ ಪಕ್ಷಿ ಅಥವಾ Raptor ಗುಂಪಿಗೆ ಸೇರುತ್ತೆ. ಈ ಗುಂಪಲ್ಲಿ ಗಿಡುಗ, ಹದ್ದು ಹಾಗೂ ಫಾಲ್ಕನ್ಗಳು ಇವೆ. ಆದ್ರೆ ಇವುಗಳಿಗಿಂತ ಗೂಬೆ ಬಹಳ ಡಿಫ್ರೆಂಟ್. ಯಾಕಂದ್ರೆ ಹೆಚ್ಚಿನ ಗೂಬೆಗಳು ನಾಕ್ಟರ್ನಲ್ ಅಥವಾ ನಿಶಾಚರಿಗಳು, ಅಂದ್ರೆ ರಾತ್ರಿ ಹೊತ್ತು ಹೆಚ್ಚು ಆಕ್ಟಿವ್ ಇರುತ್ತವೆ. ಬೇರೆ ರ್ಯಾಪ್ಟರ್ಗಳು ಮಲಗಿ ನಿದ್ದೆ ಮಾಡೋ ಟೈಮ್ನಲ್ಲಿ ಇವು ಬೇಟೆಯಾಡುತ್ತವೆ. ಹಾಗಾಗಿ ಇವುಗಳಿಗೆ ಟೆರಿಟರಿ ಸಮಸ್ಯೆ ಬರಲ್ಲ. ಸಾಮಾನ್ಯವಾಗಿ ಗಿಡುಗ, ಹದ್ದು, ಫಾಲ್ಕನ್ಗಳು ಒಂದೇ ಕಡೆ ಕಾಣಿಸ್ಕೊಳ್ಳೋದಿಲ್ಲ. ಇದ್ರೂ ಕಂಪ್ಲೀಟ್ ಆಗಿ ಟೆರಿಟರಿ ಶೇರ್ ಮಾಡ್ಕೊಳ್ಳಲ್ಲ. ಆದ್ರೆ ಗೂಬೆ ರಾತ್ರಿ ಬೇಟೆಯಾಡೋದ್ರಿಂದ ಆ ಪಕ್ಷಿಗಳ ಟೆರಿಟರಿಯಲ್ಲೂ ಬೇಟೆಯಾಡ್ಬೋದು. ಕಾಂಪಿಟೇಷನ್ ಇಲ್ಲ. ಭಾರತದಲ್ಲೇ ಅತಿ ಹೆಚ್ಚು ಪ್ರಭೇದ. ಸ್ನೇಹಿತರೆ, ಗೂಬೆ ಬಹಳ ಪುರಾತನ ಪಕ್ಷಿ. ಸುಮಾರು 70ರಿಂದ 80 ಮಿಲಿಯನ್ ವರ್ಷಗಳ ಹಿಂದಿನ ಗೂಬೆಗಳ ಅವಶೇಷ ಸಿಕ್ಕಿವೆ. ಆರ್ನಿಥಾಲಜಿಸ್ಟ್ ಅಥವಾ ಪಕ್ಷಿ ತಜ್ಞರ ಪ್ರಕಾರ ಜಗತ್ತಲ್ಲಿ ಸುಮಾರು 250ಕ್ಕೂ ಹೆಚ್ಚಿನ ಗೂಬೆ ಪ್ರಭೇದಗಳಿವೆ. ಈ ಪೈಕಿ 36 ಸ್ಪೀಷೀಸ್ ಭಾರತದಲ್ಲೇ ಇವೆ. ಇದು ಜಗತ್ತಲ್ಲೇ ಹೈಯೆಸ್ಟ್. ಭಾರತದಲ್ಲಿರೋ ಗೂಬೆಗಳ ಪೈಕಿ Barn Owl ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ಹಾರ್ಟ್ ಸಿಂಬಲ್ ತರ ಮುಖ ಇರೋ ಈ ಗೂಬೆನೇ ದೇವಿ ಲಕ್ಷ್ಮಿಯ ವಾಹನ. ಇಂಟ್ರೆಸ್ಟಿಂಗ್ ಅಂದ್ರೆ ಪ್ರತಿಯೊಂದು ಸ್ಪೀಷೀಸ್ ಕೂಡ ಬೇರೆ ಬೇರೆ ರೀತಿ ಕೂಗುತ್ತೆ. ಇವುಗಳ ಸದ್ದು ಒಂದಕ್ಕೊಂದು ಹೋಲಿಕೆನೂ ಇರಲ್ಲ. ಅಷ್ಟೇ ಅಲ್ಲ, ಕೇವಲ 5 ಇಂಚು ಮಾತ್ರ ಬೆಳೆಯೋ ಗೂಬೆ ಇದೆ. ಅದು ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಎಲ್ಫ್ ಓವೆಲ್. ಅದೇ ರೀತಿ ಇದು ಅತಿ ದೊಡ್ಡ ಅಂದ್ರೆ 2 ಅಡಿ ಎತ್ತರ ಬೆಳೆಯೋ ಗ್ರೇ ಓವೆಲ್. ಗೂಬೆಗಳು ಸಾಮಾನ್ಯವಾಗಿ ಕಂದು, ಬೂದು ಹಾಗೂ ಬಿಳಿ ಬಣ್ಣದಲ್ಲಿರುತ್ತವೆ.
ಬಣ್ಣಗಳು ಮಿಕ್ಸ್ ಆಗಿರುತ್ವೆ. ಈ ಬಣ್ಣಗಳು ಅದಕ್ಕೆ ಮರಗಳ ಮಧ್ಯ ತಮ್ಮನ್ನ ತಾವು ಮರೆ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಮಾಡುತ್ವೆ. ಈ ಚಿತ್ರಗಳನ್ನ ನೋಡಿ, ಗೂಬೆ ಇದೆ ಅಂತಲೇ ಹೇಳೋಕ್ಕಾಗಲ್ಲ. ಇನ್ನು ಎಲ್ಲಾ ಗೂಬೆಗಳು ಮರದ ಮೇಲೆ ವಾಸ ಮಾಡಲ್ಲ. ಕೆಲವು ಸ್ಪೀಷೀಸ್ಗಳು ನೆಲದಲ್ಲಿ, ಮಣ್ಣಿನ ಬಿಲದಲ್ಲೂ ಇರುತ್ವೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅಳಿಲುಗಳಂಥ ಸಣ್ಣ ಪ್ರಾಣಿಗಳ ಬಿಲ ಬಳಸ್ಕೊಂಡ್ರೆ ಕೆಲವೊಮ್ಮೆ ತಾವೇ ಬಿಲ ತೋಡುತ್ವೆ. ಮರದಲ್ಲಿ ವಾಸ ಮಾಡೋ ಗೂಬೆಗಳು ಹೆಚ್ಚಿನ ಸಂದರ್ಭಗಳಲ್ಲಿ ಬೇರೆ ಪಕ್ಷಿಗಳ ಖಾಲಿ ಗೂಡು ಅಥವಾ ಪೊಟರೆಗಳಲ್ಲಿ ಜೀವಿಸುತ್ವೆ. ಹೆಚ್ಚಿನ ಸಂದರ್ಭಗಳಲ್ಲಿ ಬೇರೆ ಪಕ್ಷಿಗಳನ್ನ ಅವುಗಳ ಗೂಡಿನಿಂದ ಓಡಿಸಿರುತ್ವೆ. ಇನ್ನು ಗೂಬೆಗಳು ಜೈಗೋಡಾಕ್ಟೈಲ್ಸ್, ಅಂದ್ರೆ ಅವುಗಳ ಪಾದದಲ್ಲಿ 4 ಬೆರಳುಗಳಿವೆ. ಬಹಳ ಶಾರ್ಪ್ ಇರುತ್ವೆ. ಮುಂದಕ್ಕೆರಡು ಹಿಂದಕ್ಕೆರಡು ಬೆರಳಿರುತ್ವೆ. ಆದ್ರೆ ಹಾರುವಾಗ ಹಿಂದಿನ ಒಂದು ಬೆರಳನ್ನ ಮುಂದಕ್ಕೆ ತಿರುಗಿಸುತ್ತೆ. ಇನ್ನು ಆಗ್ಲೇ ಹೇಳಿದಾಗೆ ಗೂಬೆಗಳ ಕಣ್ಣು ಬಹಳ ಫೇಮಸ್. ಬಹಳ ದೊಡ್ಡ ಕಣ್ಣುಗುಡ್ಡೆ ಇರೋ ತರ ಕಾಣುತ್ತೆ. ಆದ್ರೆ ಗೂಬೆಗಳಿಗೆ ನಮ್ಮ ಹಾಗೆ ವೃತ್ತಾಕಾರದ ಕಣ್ಣುಗುಡ್ಡೆ ಇಲ್ಲ, ಟ್ಯೂಬ್ ರೀತಿ ಇರುತ್ತೆ. ಇದೇ ಕಾರಣಕ್ಕೆ ಗೂಬೆಗಳಿಗೆ ಕಣ್ಣು ತಿರುಗಿಸೋಕ್ಕಾಗಲ್ಲ. ಆ ಕಡೆ ಈ ಕಡೆ ನೋಡ್ಬೇಕು ಅಂದ್ರೆ ಇಡೀ ಕತ್ತನ್ನೇ ತಿರುಗಿಸ್ಬೇಕು. ಗೂಬೆಗಳ ಕತ್ತು 270 ಡಿಗ್ರಿ ತಿರುಗುತ್ತವೆ. ಇನ್ನು ಇವುಗಳ ಕಣ್ಣು ತಿರುಗದೇ ಇದ್ರೂ ಅವುಗಳ ದೃಷ್ಟಿ ಬಹಳ ಚೆನ್ನಾಗಿದೆ. ಮನುಷ್ಯರ ರೀತಿ ಅವುಗಳಿಗೆ ಬೈನಾಕ್ಯುಲರ್ ವಿಷನ್ ಇದೆ, ಅಂದ್ರೆ ಕಣ್ಣೆರಡು ನೋಟ ಒಂದೇ. ಹಾಗಾಗಿ ಅದರ ಬೇಟೆಯ ಅಂತರ, ಗಾತ್ರನೆಲ್ಲ ಚೆನ್ನಾಗಿ ಅಂದಾಜ್ ಮಾಡುತ್ತೆ. ಎಲ್ಲಾ ಜೀವಿಗಳ ಕಣ್ಣುಗಳಲ್ಲಿ ರಾಡ್ಸ್ ಆ್ಯಂಡ್ ಕೋನ್ಸ್ ಅನ್ನೋ ಎರಡು ರೀತಿಯ ಜೀವಕೋಶಗಳಿರುತ್ತವೆ. ಗೂಬೆಗಳಲ್ಲಿ ರಾಡ್ ಸಂಖ್ಯೆ ಹೆಚ್ಚಿರೋದ್ರಿಂದ ಇವುಗಳ ನೈಟ್ ವಿಷನ್ ಬಹಳ ಚೆನ್ನಾಗಿರುತ್ತೆ. ಈ ದೃಷ್ಟಿ ಹಾಗೂ ಶ್ರವಣ ಶಕ್ತಿಯಿಂದ ಗೂಬೆಗಳು ಬೇಟೆಯಾಡೋವಾಗ ಸ್ಟ್ರಾಟಜಿ ರೂಪಿಸಿಕೊಂಡು ಬೇಟೆಯಾಡುತ್ತವೆ. ಇದೇ ಕಾರಣಕ್ಕೆ ಗೂಬೆಯನ್ನ ಇಂಟೆಲಿಜೆಂಟ್ ಪಕ್ಷಿ ಅಂತಾರೆ. ಇನ್ನು ಇವಕ್ಕೆ 3 ಜೊತೆ ರೆಪ್ಪೆ ಇರುತ್ತೆ. ಒಂದು ಕಣ್ಣು ಮಿಟುಕಿಸೋಕೆ, ಒಂದು ನಿದ್ದೆ ಮಾಡೋಕೆ, ಇನ್ನೊಂದು ಅದರ I tube ಶುಚಿಯಾಗಿ ಇಟ್ಕೊಳ್ಳೋಕೆ. ಸದ್ದೇ ಮಾಡದೆ ಹಾರಾಟ. ಗೂಬೆಗಳ ಬಹಳ ಇಂಟ್ರೆಸ್ಟಿಂಗ್ ನೇಚರ್ ಅಂದ್ರೆ ಸದ್ದೇ ಇಲ್ದೆ ಹಾರೋದು. ಗೂಬೆ ಗಾತ್ರದಲ್ಲಿ ಎಷ್ಟೇ ದೊಡ್ಡದಾಗಿದ್ರೂ ಅದು ಹಾರೋವಾಗ ಸದ್ದಾಗಲ್ಲ. ಕಾಡಲ್ಲಿ ಸೂಪರ್ ಸೆನ್ಸಿಟಿವ್ ಮೈಕ್ರೋಫೋನ್ ಹಿಡ್ಕೊಂಡು ಹೋಗೋ ವಿಜ್ಞಾನಿಗಳಿಗೂ ಗೂಬೆಗಳ ರೆಕ್ಕೆಯ ಸೌಂಡ್ ಸಿಕ್ಕಲ್ಲ. ಇವಕ್ಕೆ ದೊಡ್ಡ ಗಾತ್ರದ ರೆಕ್ಕೆ ಇರೋದ್ರಿಂದ ಹೆಚ್ಚು ರೆಕ್ಕೆ ಬೀಸೋ ಅವಶ್ಯಕತೆ ಇರೋದಿಲ್ಲ. ಹೆಚ್ಚಿನ ಸಂದರ್ಭಗಳಲ್ಲಿ ತೇಲುತ್ವೆ. ಇವುಗಳ ಒತ್ತೊತ್ತಾದ ಕೂದಲಿರೋ ರೆಕ್ಕೆಗಳ ಕೆಳಗೆ ಟರ್ಬ್ಯುಲೆನ್ಸ್ ಕಮ್ಮಿ ಇರುತ್ತೆ. ಇದರಿಂದ ಶಬ್ದ ಇನ್ನಷ್ಟು ಕಮ್ಮಿ ಆಗತ್ತೆ. ಸೊ ಬೇಟೆಯಾಡೋಕ್ಕೂ ಹೆಲ್ಪ್ ಆಗುತ್ತೆ. ಇನ್ನು ಹೆಚ್ಚಿನೋರ್ಗೆ ಗೊತ್ತಿಲ್ಲದ ವಿಚಾರ ಏನಂದ್ರೆ ಗೂಬೆಗಳ ಕಣ್ಣಿಗಿಂತ ಕಿವಿ ಬಹಳ ಶಾರ್ಪ್. ಅವು ಬೇಟೆಯಾಡೋಕೆ ಹೆಚ್ಚು ಬಳಸೋದೇ ಕಿವಿಗಳನ್ನ. ಈ ವಿಚಿತ್ರ ವಿಚಾರ ಕೇಳಿ. ನಮ್ಮ ತಲೆಯಲ್ಲಿ ನಮ್ಮ ಕಿವಿಗಳು ಸಿಮಿಟ್ರಿಕ್ ಆಗಿವೆ, ಅಂದ್ರೆ ಸರಿಯಾಗಿ ತಲೆಯ ಆ ಕಡೆ ಈ ಕಡೆ ಒಂದೇ ಪೊಸಿಷನ್ನಲ್ಲಿವೆ. ಒಂದ್ ಕಡೆಯಿಂದ ಕಿವಿಗೆ ಕಡ್ಡಿ ಹಾಕಿದ್ರೆ ಇನ್ನೊಂದ್ ಕಡೆಯಿಂದ ಆಚೆ ಬರೋ ತರ ಇದೆ. ಹಾಗಂತ ಯಾರು ಚೆಕ್ ಮಾಡೋಕೆ ಹೋಗ್ಬೇಡಿ.
ಇದನ್ಯಾಕೆ ಹೇಳ್ತಿದೀವಿ ಅಂದ್ರೆ ಗೂಬೆಗಳ ಕಿವಿ ಈ ರೀತಿ ಇರೋದಿಲ್ಲ. ಒಂದು ಕಿವಿ ಸ್ವಲ್ಪ ಮೇಲಿರುತ್ತೆ. ಹಾಗಾಗಿ ಶಬ್ದ ಎರಡೂ ಕಿವಿಗೆ ಬೇರೆ ಬೇರೆ ಟೈಮಲ್ಲಿ ರೀಚ್ ಆಗುತ್ತೆ. ಅದಕ್ಕೆ ಗೂಬೆ ತನ್ನ ಕತ್ತನ್ನ ಮೇಲೆ ಕೆಳಗೆ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಳ್ಳುತ್ತೆ. ಗೂಬೆ ತನ್ನ ಕತ್ತನ್ನ ಯಾವ ಕಡೆಗೆ ಅಡ್ಜಸ್ಟ್ ಮಾಡ್ಕೊಂಡಿದೆಯೋ ಬೇಟೆ ಆ ಕಡೆನೇ ಇದೆ ಅಂತ. ಜೊತೆಗೆ ಕಣ್ಣಿನ ಸುತ್ತ ಇರೋ ಕ್ಯಾವಿಟಿ ಅಥವಾ ಹಳ್ಳ ಶಬ್ದವನ್ನ ಎಫೆಕ್ಟಿವ್ ಆಗಿ ಗ್ರಹಿಸೋಕೆ ಹೆಲ್ಪ್ ಮಾಡುತ್ತೆ. ತಲೆ ಸುತ್ತ ಇರೋ ಶಬ್ದನೆಲ್ಲ ಕಣ್ಣಿನ ಕ್ಯಾವಿಟಿಗಳು ಹಿಡಿದು ಕಿವಿಗೆ ಫೀಡ್ ಮಾಡುತ್ತವೆ. ಒಳ್ಳೆ ಟೆಲಿವಿಷನ್ ಆಂಟೆನಾ ರೀತಿ. ಇನ್ನು ಗಂಡು ಗೂಬೆಗಳು ಹೆಣ್ಣು ಗೂಬೆ ಇಂಪ್ರೆಸ್ ಮಾಡೋಕೆ ಹಾರೋವಾಗ ಸ್ಟಂಟ್ ಮಾಡೋದೆಲ್ಲ ಉಂಟು. ಗಂಟೆಗಳ ಕಾಲ ಈ ಕಸರತ್ತು ಮಾಡಿ ಜೋಡಿ ಪಡ್ಕೊಳ್ಳುತ್ವೆ. ಗೂಬೆಗಳು ಒಮ್ಮೆಲೆ 2ರಿಂದ 7 ಮೊಟ್ಟೆ ಇಡುತ್ವೆ. 3-4 ವಾರಗಳಲ್ಲಿ ಇವು ಮರಿಯಾಗತ್ವೆ. ಆ ಟೈಮಲ್ಲಿ ಗಂಡು ಗೂಬೆನೇ ಹೆಣ್ಣು ಗೂಬೆಗೆ ಆಹಾರ ಒದಗಿಸುತ್ತೆ. ನಂತರ 27ರಿಂದ 70 ದಿನಗಳ ಅವಧಿಯಲ್ಲಿ ಮರಿಗಳು ಗೂಡು ಬಿಡುತ್ವೆ. ರೈತನ ಮಿತ್ರ ಗೂಬೆ. ಸ್ನೇಹಿತರೆ, ರೈತನ ಮಿತ್ರ ಅಂದಾಗ ನೆನ್ಪಾಗೋದು ಎರೆಹುಳ ಅಥವಾ ಅರ್ಥ್ವರ್ಮ್. ಎರೆಹುಳ ಮಣ್ಣಿಗೆ ಪೋಷಕಾಂಶ ಕೊಟ್ಟು ಇಳುವರಿಗೆ ಹೆಲ್ಪ್ ಮಾಡ್ಬೋದು. ಆದ್ರೆ ಬೆಳೆದು ನಿಂತಿರೋ ಬೆಳೆಯನ್ನ ಕ್ರಿಮಿಕೀಟ, ಇಲಿ ಹೆಗ್ಗಣದಿಂದ ಕಾಪಾಡೋದು ಯಾರು? ಜೇಡ, ಜರಿ, ಹಾವು, ಬೆಕ್ಕು ಹಾಗೂ ಗೂಬೆಗಳು. ಅದ್ರಲ್ಲೂ ಗೂಬೆಗಳು ರಾತ್ರಿ ಹೊತ್ತು ಜಮೀನಲ್ಲಿ ನೈಟ್ ಡ್ಯೂಟಿ ಮಾಡ್ತಿರುತ್ವೆ. ಒಂದ್ ರೀತಿ ಒಂದು ಗೂಬೆ ಕನಿಷ್ಠ ಒಂದು ಇಲಿನಾದ್ರೂ ಬಲಿಯಾಕತ್ತೆ. 8-10 ವರ್ಷಗಳ ತನ್ನ ಜೀವಿತಾವಧಿಯಲ್ಲಿ 10ರಿಂದ 12 ಸಾವಿರ ಇಲಿಗಳನ್ನ ಒಂದೇ ಗೂಬೆ ತಿಂದಿರುತ್ತೆ. ಕೆಜಿ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಸುಮಾರು 3.5 ಕ್ವಿಂಟಾಲ್ ಇಲಿಗಳು. ಇಷ್ಟು ಇಲಿಗಳು ಬದುಕಿದ್ರೆ ವರ್ಷಕ್ಕೆ 15 ಟನ್ ಬೆಳೆ ರೈತರ ಕೈ ತಲುಪಲ್ಲ. ಜೊತೆಗೆ ಅವುಗಳ ಸಂಖ್ಯೆನೂ ಜಾಸ್ತಿಯಾಗಿರುತ್ತೆ. ಬೆಕ್ಕು, ಹಾವು, ಗೂಬೆ ಇಲ್ಲ ಅಂದ್ರೆ ಕೃಷಿ ಮಾಡೋಕ್ಕಾಗಲ್ಲ ಅನ್ನೋದನ್ನ ನೆನ್ಪಲ್ಲಿಟ್ಕೊಳ್ಳಿ. ಕೇವಲ ಇಲಿಗಳಲ್ಲ, ಎಲ್ಲಾ ರೋಡೆಂಟ್ಸ್ ಅಂದ್ರೆ ಇಲಿ ಸಂಬಂಧಿಕರು, ಅಳಿಲು, ಎರೆಹುಳ, ಕೀಟಗಳು, ಏಡಿ, ಹಾವು, ಮೊಲ, ಹಲ್ಲಿ ಜಾತಿಯ ಸರೀಸೃಪಗಳು, ಇತರ ಸಣ್ಣ ಪಕ್ಷಿಗಳನ್ನ ಗೂಬೆ ತಿನ್ನುತ್ತೆ. ಕೆಲವು ಗೂಬೆಗಳು ಗೂಬೆಗಳನ್ನೇ ತಿನ್ನೋದುಂಟು. ಇನ್ನು ಹಲವು ಪಕ್ಷಿಗಳ ರೀತಿ ಗೂಬೆಗಳು ಕೂತ್ಕೊಂಡೇ ನಿದ್ದೆ ಮಾಡುತ್ತವೆ. ಆದ್ರೆ ಅವು ನಿದ್ದೆ ಮಾಡೋ ಟೈಮಲ್ಲಿ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಅವು ಹೆಚ್ಚು ರಿಯಾಕ್ಟ್ ಮಾಡಲ್ಲ. ತಾನು ಮರದ ಭಾಗ ಅನ್ನೋ ರೀತಿ ಬಿಹೇವ್ ಮಾಡುತ್ತೆ. ಈ ಗುಣದಿಂದ ಬೇರೆ ಬೇಟೆಗಾರ ಪ್ರಾಣಿಗಳಿಂದ ಇವು ಎಸ್ಕೇಪ್ ಆಗತ್ವೆ. ಹಾಗಂತ ಇದನ್ನ ಪರೀಕ್ಷೆ ಮಾಡೋಕೆ ಹೋಗ್ಬೇಡಿ. ರೊಚ್ಚಿಗೆದ್ರೆ ಇವು ದಾಳಿ ಮಾಡೋದು ಉಂಟು. ರೆಕ್ಕೆ ಬಿಚ್ಚಿ ವೈರಿಗಳನ್ನ ಹೆದ್ರಿಸೋಕೆ ಟ್ರೈ ಮಾಡೋದು ಉಂಟು. ಹಾಗೆ ಮಾಡ್ದಾಗ ಪುಟ್ಟ ಮರಿಗಳೇ ದೊಡ್ಡ ಗೂಬೆ ರೀತಿ ಭಯಾನಕವಾಗಿ ಕಾಣಿಸುತ್ವೆ. ಇನ್ನು ಗೂಬೆಗಳು ಹೆಚ್ಚು ವಲಸೆ ಹೋಗಲ್ಲ. ಊಟ ಸಿಗ್ಲಿಲ್ಲ ಅಂದ್ರೆ ಮಾತ್ರ ಬೇರೆ ಕಡೆ ಹೋಗುತ್ವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಗೂಬೆಗಳ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ ತಿಳಿಸಿಕೊಡೋ ಪ್ರಯತ್ನ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ.